Mangalore ಇಗಿಂತ ಸುಮಾರು ಎಂಟು ಕಿಲೋಮೀಟರ್ ದೂರದ ತೊಕ್ಕೊಟ್ಟು ಎಂಬ ಪುಟ್ಟ ಪಟ್ಟಣ ತನ್ನ ಅಧ್ವಾನಗಳಿಗಾಗಿಯೇ ಮತ್ತೆ ಮತ್ತೆ ಸುದ್ದಿಯಾಗ್ತಾ ಇದೆ. ಒಂದು ಕಡೆ ಅವೈಜ್ಞಾನಿಕ ಫ್ಲೈಓವರ್ನ ಸಮಸ್ಯೆಯಾದರೆ ಇನ್ನೊಂದು ಕಡೆ ರಸ್ತೆಯ ಅವ್ಯವಸ್ಥೆ. ಈ ಎರಡೂ ಸೇರಿ ಈ ಪುಟ್ಟ ನಗರವನ್ನು ಇನ್ನಿಲ್ಲದಂತೆ ಕಾಡತೊಡಗಿದೆ. ಇತ್ತೀಚೆಗೆ ತೊಕ್ಕೊಟ್ಟು ಹೃದಯ ಭಾಗದಲ್ಲಿ ನಡೆದ ಅಪಘಾತದಲ್ಲಿ ಮಹಿಳೆಯೋರ್ವರು ಲಾರಿ ಅಡಿಗೆ ಬಿದ್ದು ಸಾವಿಗೀಡಾಗಿದ್ದರು. ರಸ್ತೆ ಗುಂಡಿಯಿಂದಾಗಿಯೇ ಈ ಅಪಘಾತವಾಗಿದೆ ಎಂದು ಹೇಳಿ ಸ್ಥಳೀಯರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು, ರಸ್ತೆ ತಡೆ ನಡೆಸಿದರು. ಇದೀಗ ಇದೇ ತೊಕ್ಕೊಟ್ಟಿನ ಪೀಸ್ ಫರ್ನಿಚರ್ನ ಮುಂಭಾಗದ ನಾಗಬನದ ಬಳಿ ಡಿಸೆಂಬರ್ ಇಪ್ಪತ್ತೈದರಂದು ರಾತ್ರಿ ನಡೆದ ಅಪಘಾತದಲ್ಲಿ ವ್ಯಕ್ತಿಯೋರ್ವರು ಮೃತಪಟ್ಟಿದ್ದಾರೆ. ಈ ನಾಗಬನದ ಹತ್ತಿರವೇ ಹಂಪು ಇದೆ. ಆದರೆ ಈ ಹಂಪಿಗೆ ಗುರುತು ಬಣ್ಣವನ್ನು ಬಳಿಯದೇ ಇರೋದ್ರಿಂದ ರಾತ್ರಿ ವೇಳೆಯಂತೂ ವಾಹನ ಸವಾರರಿಗೆ ಹಂಪು ಇರುವುದೇ ಗೊತ್ತಾಗ್ತಾ ಇಲ್ಲ. ಡಿಸೆಂಬರ್ ಇಪ್ಪತ್ತೈದರ ಬುಧವಾರ ರಾತ್ರಿ ಬಂದ ವ್ಯಕ್ತಿ ಹಂಪ್ನ ಅರಿವಿಲ್ಲದೆ ಸ್ಕೂಟರ್ ಚಲಾಯಿಸಿದ್ದಾರೆ. ಆ ಕಾರಣದಿಂದ ಆಯತಪ್ಪಿ ರಸ್ತೆಗೆ ಬಿದ್ದಿದ್ದಾರೆ. ಪೀಸ್ ಫರ್ನಿಚರ್ನ ಮುಂದುಗಡೆಯ ಅಪಘಾತ ನಡೆದಿರೋದ್ರಿಂದ ಫರ್ನಿಚರ್ನ ಮಾಲಕ ಶಾಕಿರ್ ಸಹಿತ ಇತರರು ತಕ್ಷಣ ಅವರನ್ನು ಆಸ್ಪತ್ರೆಗೆ ಕೊಂಡೊಯ್ದಿದ್ದಾರೆ. ಆ ಬಳಿಕ ಇನ್ನೊಂದು ಖಾಸಗಿ ಆಸ್ಪತ್ರೆಗೆ ಸಾಗಿಸಿದ್ದಾರೆ. ಆದರೆ ಅಷ್ಟರಲ್ಲೇ ಆ ವ್ಯಕ್ತಿ ಮೃತಪಟ್ಟಿದ್ದಾರೆ. ಹಾಗಂತ ಈ ಹಂಪ್ನ ಕಾರಣದಿಂದ ಅಪಘಾತವಾಗ್ತಾ ಇರೋದು ಇದೇ ಮೊದಲಲ್ಲ. ಇದಕ್ಕಿಂತ ಮೊದಲು ಹಲವು ಬಾರಿ ಈ ಹಂಪ್ನ ಕಾರಣದಿಂದ ಇಲ್ಲಿ ಅಪಘಾತವಾಗಿದೆ ಎಂದು ಪೀಸ್ ಫರ್ನಿಚರ್ನ ಮಂದಿ ಹೇಳ್ತಾರೆ. ಹಲವು ಬಾರಿ ದ್ವಿಚಕ್ರ ವಾಹನಗಾರರು ಇಲ್ಲಿ ಆಯತಪ್ಪಿ ಬಿದ್ದದ್ದೂ ಇದೆ. ಇದು ಬೈಪಾಸ್ ರಸ್ತೆಯ ಕೊನೆ ಆಗಿರೋದ್ರಿಂದ ಈ ಹಂಪ್ನ ಬಳಿಕ ಈ ರಸ್ತೆಯು ನೇರ ಮುಖ್ಯ ರಸ್ತೆಗೆ ಸೇರಿಕೊಳ್ಳುತ್ತೆ. ಆದರೆ ಇಲ್ಲಿ ಯಾವುದೇ ಬೀದಿ ದೀಪದ ವ್ಯವಸ್ಥೆ ಇಲ್ಲ. ಆದ್ದರಿಂದ ಮುಖ್ಯ ರಸ್ತೆಯಲ್ಲಿ ಬರುವ ವಾಹನಗಳಿಗೆ ಈ ಬೈಪಾಸ್ ರಸ್ತೆಯಿಂದ ಬರುವ ವಾಹನಗಳು ತಕ್ಷಣಕ್ಕೆ ಗೊತ್ತಾಗೋದಿಲ್ಲ. ಮುಖ್ಯ ರಸ್ತೆಯ ವಾಹನಗಳು ಅತಿವೇಗದಿಂದ ಸಾಗುವುದರಿಂದಾಗಿ ಈ ಬೈಪಾಸ್ ರಸ್ತೆಯಲ್ಲಿ ಸಾಗಿದವರು ಮುಖ್ಯ ರಸ್ತೆಗೆ ಸೇರುವಾಗ ಅಪಘಾತ ಆಗುತ್ತೆ. ಇಲ್ಲಿ ನಾಗಬನವೂ ಇರುವುದರಿಂದ ಹೆಚ್ಚುವರಿ ಕತ್ತಲೆಯೂ ಇದೆ. ಆದ್ದರಿಂದ ಬೀದಿ ದೀಪದ ಬಹಳ ಅಗತ್ಯ ಇದೆ ಎಂದು ಸಾರ್ವಜನಿಕರು ಹೇಳ್ತಾರೆ. ಈ ರಸ್ತೆಯಲ್ಲಿ ಹಂಪನ ಅಗತ್ಯ ಇದೆಯಾದರೂ ದೂರದಿಂದಲೇ ಹಂಪನ್ನು ಗುರುತಿಸುವುದಕ್ಕೆ ಪೂರಕವಾದ ಏನನ್ನೂ ಮಾಡದೇ ಇರೋದರಿಂದ ಈ ರಸ್ತೆಯನ್ನು ಅಪಾಯಕಾರಿಯಾಗಿ ಪರಿವರ್ತಿಸಿದೆ. ಆದ್ದರಿಂದ ಸಂಬಂಧಿತ ಅಧಿಕಾರಿಗಳು ಈ ಹಂಪ್ಗೆ ಗುರುತು ಬಣ್ಣ ಬಳಿಯುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ. ಹಾಗೆ ಈ ಹಂಪ್ನ ಬಳಿ ಬೀದಿ ದೀಪ ಅಳವಡಿಸುವಂತೆಯೂ ಆಗ್ರಹಿಸಿದ್ದಾರೆ.